ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಎಲ್ಲರಿಗೂ ಹೊಸ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ, ಮಕರ ಸಂಕ್ರಾಂತಿ ಹಬ್ಬ, ಹಾಗೆ ಮತ್ತು ಸುಗ್ಗಿ ಹಬ್ಬ. ಎಲ್ಲರಿಗೂ ಸುಗ್ಗಿ ಹಬ್ಬ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವೈಟಿ ಕುಟುಂಬ ಹಾಗೂ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡಲಿ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಹಾಗೆ ಎಲ್ಲರಿಗೂ ಒಂದು ಇದಾಗಲಿ. ಮತ್ತು ಹಾಗೆ ಇದನ್ನು ಮತ್ತು ತುಳುನಾಡಲ್ಲಿ ಯಾವುದಪ್ಪ ಅಜ್ಜಂದು ಕೊರಗಜ್ಜಂದು ಹಾಂ ಹಬ್ಬನೂ ಗ್ರ್ಯಾಂಡಾಗಿ, ತುಂಬ ಗ್ರ್ಯಾಂಡಾಗಿ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಕೊರಗಜ್ಜಂದು ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡಿ ಪೂರ ಆರಾಧನೆ ಎಲ್ಲ ಮಾಡ್ತಾರೆ ಕೊರಗಜ್ಜ ಕೊರಗಜ್ಜಂದು. ಹಾಗೆ ಸಂಕ್ರಾಂತಿ ಹಬ್ಬ, ಮಕರ ಸಂಕ್ರಾಂತಿ ಜ್ಯೋತಿ ನಮ್ಮ ಅಯ್ಯಪ್ಪ ಸ್ವಾಮಿಗೆ ಮಕರ ಜ್ಯೋತಿ ಕಾಣೋ ಅಂಥದ್ದು ನಾಳೆ. ಹಾಂ, ತುಂಬಾ ತುಂಬಾ ವಿಶೇಷಗಳು ನಾಳೆ. ಆಲ್ಮೋಸ್ಟ್ ಹಳ್ಳಿ ಜನಗಳಿಗೆ ಏನಕ್ಕೆ ಅಂತಂದರೆ, ಇಲ್ಲಿ ನಾವು ಸಿಟಿಲಿ ಏನಂತ ಹಬ್ಬ ಏನಿಲ್ಲ ಇದು. ಯಾಕಂದರೆ ಸಿಟಿಲಿ ಬರೀ ಎಳ್ಳು ಸಕ್ಕರೆ ಇದು ಮಾಡ್ಕೊಂಡು ತೊಗೊಂಡೋಗಿ ಮನೆ ಮನೆಗೆ ಒಂದು ಎಳ್ಳು ಬೀರ ಹಬ್ಬ ಅಂತ ಮಾಡ್ತೀವಿ. ಆದರೆ ಹಳ್ಳಿ ಕಡೆಯಲ್ಲಿ ಸುಗ್ಗಿ ಹಬ್ಬ ಅಂತ ವರ್ಷಂಬತ್ತು ಕಾಲ ದುಡ್ದಿದ್ದು ಬೆಳೆನ, ಅಂದರೆ ರಾಗಿ ತೆನೆ ಮತ್ತು ಹಾಗೆ ಭತ್ತದ ತೆನೆನ ಸುಗ್ಗಿ ಬಡಿದು ಎಲ್ಲ ಭತ್ತ ಎಲ್ಲ ಬಡಿದು ಇದನ್ನೆಲ್ಲ ಅದನ್ನು ರಾಶಿ ಮಾಡಿ ಅದ್ರ ಮೇಲೆ ಒಂದು ಧೂಪ ಇಟ್ಟು ಪೂಜೆ ತಲೆ ಭೂತಾಯಿಗೆ ವರ್ಷದಲ್ಲಿ ದುಡ್ದಿದ್ದು ಒಂದು ಬೆಳೆನ ಭೂತಾಯಿಗೆ ಒಂದು ಅರ್ಪಣೆ ಮಾಡಿ ಅದು ಅವರಿಗೆ ಒಂದು ಪೂಜೆ ಸಲ್ಲಿಸೋದು. ಮತ್ತು ಹಾಗೆ ಹಸುಗಳು ವರ್ಷಂಬತ್ತು ಕಾಲ ದುಡ್ದಿರೋ ಹಸುಗಳಿಗೆ ಅಲ್ಲಿ ಒಂದು ಪೂಜೆ ಮಾಡಿ ಅವರಿಗೆ ಒಂದು ಸಿಹಿನ ತಿನ್ನಿಸೋದು ಹಸುಗಳಿಗೆ. ಆಮೇಲೆ ಅವರಿಗೆ ಓಕುಳಿ, ಹಸುಗಳಿಗೆ ಒಂದು ಓಕುಳಿ ಹಬ್ಬ ಅಂತಲೇ ಮಾಡ್ತಾರೆ. ಏಕೆಂದರೆ ವರ್ಷ ದುಡ್ದಿದ್ದು ಒಂದು ದೃಷ್ಟಿ ಅನ್ನೋದು ಹಸುಗಳಿಗಿರುತ್ತೆ ಅಂತ ಅದನ್ನು ಬೆಂಕಿ ಆಟ ಅಂತ ಒಂದು ಮಾಡ್ತಾರೆ. ಅದರಲ್ಲಿ ದೃಷ್ಟಿ ಎಲ್ಲ ತೆಗಿಯೋದು ಇದೆಲ್ಲ ಹಳ್ಳಿ ಕಡೆ ತುಂಬಾ ಚೆಂದ ಹಬ್ಬಗಳನ್ನ ಮಾಡ್ತಾರೆ. ಯಾಕಂದರೆ ಹೋಳಿ ಓಕುಳಿ ಹೋಳಿ ಹಬ್ಬ ನಮಗೆ <laughs> ಇದ್ರಲ್ಲಿ ಬರುತ್ತೆ. ಆದರೆ ಸಂಕ್ರಾಂತಿ ಹಬ್ಬದಲ್ಲಿ ನಿಜವಾಗ್ಲೂ ಹಳ್ಳಿ ಕಡೆಯಲ್ಲಿ ಹೋಳಿ ಹಬ್ಬ ಅಂತ ಅಂತ ಆಗೋದು ಅಂದರೆ ದನಗಳಿಗೆ ಹೋಳಿ ಮಾಡೋದು. ಮತ್ತು ಹಾಗೆ ನಾವು ವರ್ಷಂಬತ್ತು ಕಾಲ ಬೆಳೆದಿದ್ದ ಬೆಳೆಗೆ ಒಂದು ಭೂತಾಯಿಗೆ ಒಂದು ಕೃತಜ್ಞತೆ ಸಲ್ಲಿಸುವಂಥದ್ದು ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ಹಳ್ಳಿ ಜನಗಳು ಮಾಡ್ತಾರೆ. ನಮ್ಮ ಹಳ್ಳಿ ಜನಗಳು ನಿಜವಾಗ್ಲೂ ಇಂಥ ಒಂದು ಸಂಪ್ರದಾಯಗಳನ್ನೆಲ್ಲ ನೋಡೋಕ್ಕೆ ಹಳ್ಳಿಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ಇಲ್ಲಿ ಸಿಟೀಲಿ ಇವೆಲ್ಲ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಏನಿದ್ರೂ ಬೆಳಗ್ಗೆ ಎದ್ತೀವಿ, ಮಾಮೂಲಿ ದೇವ್ರಿಗೆ ದೀಪ ಹಚ್ತೀವಿ, ಮನೆ ಒಂದು ಹತ್ತು ಜನ ಐದು ಮನೆಗೆ ಇಲ್ಲೆಲ್ಲ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಬರ್ತೀವಿ. ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಆಲ್ಮೋಸ್ಟ್ ಹಳ್ಳಿ ಸೈಡಲ್ಲಿ ಎಳ್ಳು ಬೆಲ್ಲ ಅದಕ್ಕಿಂತನೂ ಎಳ್ಳನ್ನು ಇದು ಮಾಡಿ ಕುಟ್ಟುಬಿಟ್ಟು ಬೆಲ್ಲ, ಬರೀ ಎಳ್ಳು ಬೆಲ್ಲ ಇಷ್ಟನ್ನೇ ಕುಟ್ಬಿಟ್ಟು ಒಂದು ಸ್ವೀಟ್ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಅದು ದವಸ ಧಾನ್ಯನ ಗುಡ್ಡೆ ಮಾಡಿರ್ತಾರಲ್ಲ ಆವಾಗ ಕೊಡೋ ಅಂಥದ್ದು. ಆಲ್ಮೋಸ್ಟ್ ಈ ಕಡೆ ನಮ್ಮ ಹುಣಸೂರು ಸೈಡಾಗಲಿ, ನಂಜನಗೂಡು ಸೈಡಾಗಲಿ ತುಂಬಾ ಗ್ರ್ಯಾಂಡಾಗಿ ಇವೆಲ್ಲ ಹಬ್ಬಗಳನ್ನ ಮಾಡ್ತಾರೆ. ಸಂಕ್ರಾಂತಿ ಹಬ್ಬನ ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಅಜ್ಜಿ ಮನೆ ಮನೆ ಸೈಡ್ ಆ ಕಡೆ ಎಲ್ಲ ಇದು ದೀಪಾವಳಿನ ಗ್ರ್ಯಾಂಡಾಗಿ ಮಾಡ್ತಾರೆ. ಆಲ್ಮೋಸ್ಟ್ ಸುಮಾರು ಕಡೆ ಆಲ್ಮೋಸ್ಟ್ ತಿಳಿದ ಮಟ್ಟಿಗೆ ಹಳ್ಳೀಲಿ ಸಂಕ್ರಾಂತಿ ಹಬ್ಬನ ಬೆಸ್ಟ್ ಹಬ್ಬ ಅಂತಲೇ ಒಂದು ಹಬ್ಬ ತುಂಬ ಚೆನ್ನಾಗಿ. ಯಾಕಂದರೆ ಭೂತಾಯಿಗೆ ಒಂದು ಗೌರವ ಕೊಡೋವಂಥ ದಿನ ಅದು. ಏಕೆಂದರೆ ವರ್ಷೊಂಬತ್ತು ಕಾಲ ಬೆಳೆದು ಆ ಬೆಳೆ ತಗೊಂಡು ಅದರಲ್ಲಿ ಇರೋವಂಥ ಖುಷಿ ರೈತನಿಗೆ ಮತ್ತೊಂದಿಲ್ಲ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಇದು ಶ್ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಅಯ್ಯಪ್ಪಂದು ಜ್ಯೋತಿ ಕಾಣೋವಂಥದ್ದು ದಿನ ನಾಳೆ. ಖುಷಿನೇ ಎಲ್ಲ ನನ್ನ ನನ್ನ ನಮ್ಮನೇಲೂ ಹಾಗೆ ಎಲ್ಲ ಕೆಲಸಗಳು ಮುಗೀತು ಹಬ್ಬದ್ದು. ಆ ಎಳ್ಳು ಎಲ್ಲ ರೆಡಿ ಮಾಡಿಕೊಂಡು ರೆಡಿಯಾಗಿದೆ. ಹಾಗೆ ಬಂದು ಹಬ್ಬಕ್ಕೆ ಅಮ್ಮ ಬಟ್ಟೆ ಕೊಡಿಸಿದ್ರು. ಈ ಸಲ ಸಿಕ್ಕಾಪಟ್ಟೆ ಬಡ್ಸ್ ಬಟ್ಟೆ ಕೊಡಿಸಿದ್ರು. ಅದ್ರದ್ದು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಹಬ್ಬದ ತಯಾರಿ ಎಲ್ಲ ಹೇಗೆ ಮಾಡ್ತಾಯಿದ್ದೀರಾ? ಹಬ್ಬ ಎಲ್ಲ ಎಲ್ಲರ ಮನೇಲೂ ಗ್ರ್ಯಾಂಡ್ ಇದ್ದೇ ಇರುತ್ತೆ. ಹೆಣ್ಮಕ್ಳ ಹಬ್ಬನೇ ಇದು ಸಂಕ್ರಾಂತಿ ಹಬ್ಬ, ಎಳ್ಳು ಬೀರೋ ಹಬ್ಬ. ಫ್ರೆಂಡ್ಸ್, ಹಾಗೆ ಬಂದು ನಾನು ಬಟ್ಟೆಗಳನ್ನ ಅಮ್ಮ ಪರ್ಚೇಸ್ ಮಾಡಿಕೊಟ್ರು ಈ ಸಲ. ಅಮ್ಮನೇ ಎಲ್ಲ ಬಟ್ಟೆಗಳನ್ನು ತಗೊಟ್ಟಿದ್ದಾರೆ ಹಬ್ಬಕ್ಕೆ ನಮಗೆ. ಬನ್ನಿ ನಿಮ್ಗೆ ಒಂದೊಂದಾಗಿ ತೋರಿಸ್ತಾ ಇರ್ತೀನಿ. ಫಸ್ಟ್ ಬಂದು ವರ್ಷಮ್ಮನ ಬಟ್ಟೆ ತೋರಿಸ್ತೀನಿ. ತುಂಬಾ ಖುಷಿ ಆಯಿತು ಅವಳ ಬಟ್ಟೆಗಳ ಸೆಲೆಕ್ಷನ್ ಅಂತ ಈ ಸಲ. ಸುಮಾರು ಬಟ್ಟೆ ತೊಗೊಟ್ಬಿಟ್ಟಿದ್ದಾರೆ. ಒಂದು ಐದಾರು ಜೊತೆ ಬಟ್ಟೆ ತೊಗೊಂಡಿದ್ದಾಳೆ ಆ ವರ್ಷಮ್ಮ. ಫ್ರೆಂಡ್ಸ್, ಹಾಗೆ ಬನ್ನಿ ತೋರಿಸ್ತೀನಿ. ಹ್ಞೂ ಹ್ಞೂ ಇದು ಫಸ್ಟ್ ಒಂದು ಬಂದು ಲೆಹೆಂಗ. ಇದು ಲೆಹೆಂಗ ತೊಗೊಂಡಿದ್ದಾಳೆ. ಓಕೆ, ಈ ಲೆಹೆಂಗಕ್ಕೆ ಈ ಥರ ಇದು ಬಂದಿದೆ. ಬ್ಲೂ ಕಲರ್ ತೊಗೊಂಡಿದ್ದಾಳೆ. ಇದಕ್ಕೆ ಈ ವೇಲು ಚೆನ್ನಾಗಿದೆಯಾ ಇದು? ಹಾಂ, ಇದೊಂದು ಡ್ರೆಸ್ ತೊಗೊಂಡಿದ್ದಾಳೆ. ಮತ್ತೆ ಬಂದು ಇನ್ನೊಂದು ಟಾಪು. ಹಾಂ, ಇದು ಬಂದು ಇದು ಪ್ರೈಸ್ ಬಂದು ಸೆವೆನ್ ಹಂಡ್ರೆಡ್ ಇದು. ಮತ್ತು ಹಾಗೆ ಬಂದು ಇದೊಂದು ಟಾಪ್ ತೊಗೊಂಡಿದ್ದಾಳೆ, ಪಿಂಕ್ ಕಲರ್. ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಒಂದು ಎಲ್ಲ ಅವ್ರ ಅಜ್ಜಿ ಕೊಡಿಸಿರೋದು ಅವಳಿಗೆ. ಇದೊಂದು ತೊಗೊಂಡಿದ್ದಾಳೆ. ಇದಕ್ಕೆ ಒಂದೇ ಥರ ಎಲ್ಲ ಇದಿದೆ ಪ್ಯಾಂಟು ಮತ್ತು ವೇಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ವರ್ಕ್ ತುಂಬ ಚೆನ್ನಾಗಿದೆ ಹಿಂಗೆ ರಯಲ್ ಮಾಡೋಕ್ಕೆ. ಓಕೆ, ಇದೊಂದು ತೊಗೊಂಡಿದ್ದಾಳೆ. ಇದ್ರ ಪ್ರೈಸ್ ಬಂದು ತೌಸಂಡ್, ಒಂದು ರೂಪಾಯಿನೂ ಹೆಚ್ಚು ಕಡಿಮೆ ಇಲ್ಲ, ತೌಸಂಡ್. ವರ್ಷಮ್ಮನಿಗೆ ಈ ಸಲ ಬಂಪರ್ ಆಫರ್ ಅವ್ರ ಅಜ್ಜಿಯಿಂದ. ಮತ್ತು ಇದೊಂದು ಟಾಪ್ ತೊಗೊಂಡಿದ್ದಾಳೆ ನಿನ್ನೆ ಅವಳು. ಇದೊಂದು ಟಾಪ್ ತೊಗೊಂಡ್ಲು. ಇದು ಬಂದು five hundred five hundred top ತೊಗೊಂಡ್ಲು ಇದು ಒಂದು. ಇದನ್ನು ಲಾಂಗು ಇದೊಂದು ತೊಗೊಂಡ್ಲು.
ಮತ್ತು ಹಾಗೆ ಬಂದು ಜೀನ್ಸ್ಗೆ ಟಾಪ್ಗಳಿಲ್ಲ ಅಂತ ಟಾಪ್ಗಳು ತೊಗೊಂಡ್ಲು. ಇದ್ರ ಬಂದು ತ್ರೀ ಹಂಡ್ರೆಡ್ ಅಷ್ಟೇ ಇದು. ಇದೊಂದು ಟಾಪ್ ತೊಗೊಂಡಿದ್ದಾಳೆ. ಅಮ್ಮನ ಪರ್ಚೆ ಅಮ್ಮನೇ ಸೆಲೆಕ್ಷನ್ ಈ ಸಲ. ಅಮ್ಮ ಎಲ್ಲರಿಗೂ ಈ ಸಲ ಬಟ್ಟೆ ಕೊಡಿಸಿದ್ರು ಹಬ್ಬಕ್ಕೆ ಪ್ರತಿಯೊಬ್ಬರಿಗೂ. ಓಕೆ, ಇದೊಂದು ತೊಗೊಂಡ್ಲು. ಮತ್ತು ಬಂದು ಇದೊಂದು ತೊಗೊಂಡಿದ್ದಾಳೆ. ಇದು ಬಂದು ತ್ರೀ ಹಂಡ್ರೆಡು, ತ್ರೀ ಹಂಡ್ರೆಡ್ದು ಎರಡು ತೊಗೊಂಡ್ಲು. ಶಾರ್ಟ್ ಟಾಪ್ ಇದು. ಅಲ್ಲೇ ಇದು ಇದಕ್ಕೆ ಹಾಕ್ಕೊಳ್ಳೋಕ್ಕೆ, ಎಂತಕ್ಕೆ ಜೀನ್ಸ್ಗೆ ಹಾಕ್ಕೊಳ್ಳೋಕೆ ತೊಗೊಂಡಿದ್ದಾಳೆ. ಮತ್ತು ನನಗೆ ಬಂದು ಅಮ್ಮ ಒಂದು ಸ್ಯಾರಿ ಕೊಡಿಸಿದ್ರು. ನನ್ನ ಫೇವ್ರೇಟ್ ಕಲರ್, ಹಾಂ, ನನಗೆ ಬ್ಲ್ಯಾಕ್ ಅಂದರೆ ತುಂಬಾ ಇಷ್ಟ. ಬ್ಲ್ಯಾಕು ಬ್ಲೂ ಗ್ರೀನ್ ಅಂದ್ರೇ ತುಂಬಾ ಇಷ್ಟ. ಆಲ್ಮೋಸ್ಟು ಬ್ಲ್ಯಾಕ್ ಕಲರ್ ಒಂದಿತ್ತು ನನ್ನ ಹತ್ರ, ಆದರೂ ನೆಟ್ಟೆಡ್ ಸ್ಯಾರಿ ತೊಗೊಟ್ರು. ಫುಲ್ ನೆಟ್ಟೆಡ್ ಇದು. ತುಂಬಾ ಇಷ್ಟಪಡ್ತಾಯಿದ್ದೆ ತೊಗೋಬೇಕು ಅಂದ್ಕೊಂಡು, ಆದರೆ ಅಮ್ಮ ನೆನ್ನೆ ಕೊಡಿಸಿದ್ರು. ನೋಡಿ ಚೆನ್ನಾಗಿದೆಯಾ ಸ್ಯಾರಿ? ತುಂಬಾ ಚೆನ್ನಾಗಿದೆ ಇದು ಮಾತ್ರ. ಬ್ಲೌಸ್ ಡಿಸೈನು ಚೆನ್ನಾಗಿದೆ. ಇಲ್ಲಿ ನೋಡಿ ಬ್ಲೌಸ್ ಡಿಸೈನ್ ಈ ಥರ ಎಲ್ಲ ನನಗೆ ಖುಷಿ ಸೀರೆಗಳು ತೊಗೊಳಕ್ಕೆ. ಆಲ್ಮೋಸ್ಟ್ ಜಾಸ್ತಿ ನಾನು ಸೀರೆ ವೇರ್ ಮಾಡಲ್ಲ. ಬ್ಲೌಸ್ ಬಂದು ಈ ಥರ ಬಂದಿದೆ ನೋಡಿ, ಈ ಥರ ಬಂದಿದೆ. ಹ್ಞೂ ಥರ ನೆಟ್ಟೆಡ್ ಸ್ಯಾರಿ. ಹ್ಞೂ ಚೆನ್ನಾಗಿದೆಯಾ ಸ್ಯಾರಿ? ಬ್ಲ್ಯಾಕ್ ಕಲರ್ ನನಗಂತೂ ಖುಷಿ ಆಯಿತು. ಆದರೆ ಅಮ್ಮ ಪರ್ದೆ ಪರ್ದೆ ಅಂತ ಇದ್ದರು. ಆಲ್ಮೋಸ್ಟ್ ಅವರೇ ಇಷ್ಟಪಟ್ಟು ತಗೊಟ್ಟಿದ್ದು, ಅಮ್ಮನೇ ತಗೊಟ್ಟಿದ್ದು ಇಷ್ಟಪಟ್ಟು. ಇದನ್ನು ತೊಗೊಂಡೆ. ಮತ್ತು ಇನ್ನೊಂದು ಬಂದು green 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 plain sari ತೊಗೊಬೇಕಿತ್ತು. Plain sari ಇತ್ತು ಆಲ್ಮೋಸ್ಟು. ಈ ಗ್ರೀನಲ್ಲಿ ಪ್ಲೈನ್ ಸ್ಯಾರಿ ಇತ್ತಿಲ್ಲ, ತೊಗೊಂಡೆ. ಇದೊಂದು ತೊಗೊಂಡೆ, ಹಾಂ ಪ್ಲೈನ್ ಸ್ಯಾರಿ ತೊಗೊಂಡೆ. ಫುಲ್ ಇದು ಏನಂದರೆ ಏನಿಲ್ಲ, ಬರೀ ಒಂದೇ ರೀಲು ಇದಿದೆ ಅಷ್ಟೇ, ವರ್ಕ್ ಇದೆ ಅಷ್ಟೇ, ಫುಲ್ ಪ್ಲೈನು. ಚೆನ್ನಾಗಿದೆಯಾ? ಇದೊಂದು ಸ್ಯಾರಿ ತೊಗೊಂಡೆ. ಇದನ್ನು ಅಮ್ಮನೇ ಕೊಡಿಸಿದ್ದು. ಮತ್ತು ಇದಕ್ಕೆ ಬಂದು ರೇ ಇದು ಬ ಬ್ಲೌಸ್ ರೆಡಿ ಬ್ಲೌಸ್ ಇದು, ರೆಡಿ ಬ್ಲೌಸ್ ಇದು. ಇದಕ್ಕೆ ನಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಎಲ್ಲ ಸಿಗುತ್ತೆ ಬ್ಲೌಸಲ್ಲೂ. ಇದಕ್ಕೆ ಇದು ಕಾಂಬಿನೇಷನು ಚೆನ್ನಾಗಿದೆಯಾ ಸ್ಯಾರಿದು? ಇದೊಂದು ತೊಗೊಂಡೆ, ಎರಡು ಸ್ಯಾರಿ ತೊಗೊಂಡೆ. ಮತ್ತು ಹಾಗೆ ಬಂದು ಒನ್ ಟಾಪು. ನನಗೆ ಅಂತ ಅಮ್ಮ ಈ ಸರಿ ತುಂಬಾ ಬಟ್ಟೆ ಕೊಡಿಸಿದ್ರು.
ಎಲ್ಲ ಅಮ್ಮನ ಸೆಲೆಕ್ಷನ್ನೇ. ನೋಡಿ, ಇದೊಂದು ತೊಗೊಂಡೆ, ಟಾಪ್ ಒಂದು ತೊಗೊಂಡೆ. ಇದು ಬಂದರೆ ಫೈವ್ ಹಂಡ್ರೆಡ್ ಇದು ಟಾಪು. ಟಾಪ್ ಇದು ಫೈವ್ ಹಂಡ್ರೆಡು. ಇದು ಬಂದು ಸೆವೆನ್ ಹಂಡ್ರೆಡ್ ಇದು. ಈ ಸ್ಯಾರಿ ಬಂದು ಸೆವೆನ್ ಹಂಡ್ರೆಡ್, ಅಂದರೆ ಏಳ್ನೂರು ರೂಪಾಯಿ ಇದು ಸ್ಯಾರಿ. ಮತ್ತು ಈ ಸ್ಯಾರಿ ಬಂದು ಸಾವಿರದ ಮುನ್ನೂರು ರೂಪಾಯಿ ಸ್ಯಾರಿ ಇದು. ಸಾವಿರದ ಮುನ್ನೂರು, ತೌಸಂಡ್ ತ್ರೀ ಹಂಡ್ರೆಡ್ ಇದು ಸ್ಯಾರಿ. ಇಡೀ ಲೋಕನೇ ಕಾಣಿಸ್ತದೆ. ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಇರಬೇಕಷ್ಟೇ ಇದು ಮಾತ್ರ ಸ್ಯಾರಿ. ಆದರೆ ಉಟ್ಟರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆದರೆ ಹೆಣ್ಮಕ್ಳಿಗೆ ಎಷ್ಟು ಕೊಡಿಸಿದ್ರು ಅಮ್ಮಂದಿರಂತೂ ಸಾಕಾಗಲ್ಲ. ಇಷ್ಟ ಈ ಥರ ಆಯಿತು. ತುಂಬಾ ಚೆನ್ನಾಗಿದೆ. ಇದು ಬಂದು ನಮ್ಮ ಫ್ರೆಂಡ್ ಒಬ್ಬರು ಸುಧಾ ಫ್ಯಾಷನ್ ಅಂತಂದ್ಬಿಟ್ಟು ಅವರು ಒಳ್ಳೊಳ್ಳೆ ಸೀರೆಗಳನ್ನ ಪರ್ಚೇಸ್ ಮಾಡ್ತಾರೆ. ಆಲ್ಮೋಸ್ಟ್ ನಾನು ಅವ್ರ ಹತ್ರನೇ ಇದೆಲ್ಲ ತೊಗೊಂಡಿದ್ದು. ತುಂಬ ನಮ್ಗೆ ಯಾವ ಥರ ಬೇಕು ಅಂತಂದರೆ ಆ ಥರ ತಂದುಕೊಡ್ತಾರೆ. ಅವ್ರು ನಮ್ಮ ಮನೆ ಹತ್ರನೇ ಇರೋದು, ಸುಜಾ ಸುಧಾ ಫ್ಯಾಷನ್ ಅಂತ. ಫ್ರೆಂಡ್ಸ್, ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಜೀವನದಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿರಿ. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends.